ಗ್ಯಾರಂಟಿ ಯೋಜನೆಗಳು ಕೈ ಹಿಡಿದಿರೋದ್ರಿಂದಲೇ ನಾವು ಗೆದ್ದಿರೋದು. ನಮ್ಮ ಅಭಿವೃದ್ಧಿ ಕೆಲಸಗಳಿಗೆ ಗ್ಯಾರಂಟಿ ಯೋಜನೆಗಳಿಗೆ ಕೈ ಹಿಡಿದಿರೋದ್ರಿಂದಲೇ ಗೆದ್ದಿರೋದು.
ಸರ್, ಮೂರು ಉಪಚುನಾವಣೆ ಮುಂದಿಟ್ಕೊಂಡು, ಸಿಎಂ ಸರ್, ಮೂರು ಉಪಚುನಾವಣೆ ಮುಂದಿಟ್ಕೊಂಡು ನಿಮ್ಮ ಸರ್ಕಾರದ ಮೇಲೆ ಬಂದಿರುವಂತ ಎಲ್ಲ ಆರೋಪಗಳನ್ನ ಕ್ಲೀನ್ ಚಿಟ್ ತಗೋತಾ ಇದ್ರಿ ನೀವು.
ನಾನು ಕ್ಲೀನ್ ಚಿಟ್ ಕೊಡ್ತಾ ಇಲ್ಲ, ಕೋರ್ಟ್ನವ್ರು ಕೊಡ್ಬೇಕಪ್ಪ ಕ್ಲೀನ್ ಚಿಟ್ಟ.
ತಾವೇ ಹೇಳಿ ಸರ್. ನೀವೀಗ ಮೂರು ತಿಂಗಳ ಜನ ಮತ
ಜನ ಛೀ ನೋಡಯ್ಯ, ಮಹಾತ್ಮ ಗಾಂಧೀಜಿಯವರು ಏನ್ ಹೇಳಿದ್ರು ಗೊತ್ತಾ?
ಗೊತ್ತಿಲ್ಲ ಸರ್ ನಮ್ಗೆ.
ಏನ್ ಹೇಳಿದ್ರು ಗೊತ್ತಾ? ನಮ್ಮ ನ್ಯಾಯಾಲಯಗಳಿಗಿಂತ ಜನತಾ ನ್ಯಾಯಾಲಯ ಇದೆಯಲ್ಲ, ಅದು ಶ್ರೇಷ್ಠ ಅಂತ ಹೇಳಿದ್ರು. ಗೊತ್ತಾಯ್ತಾ? ಈಗ ಜನತಾ ನ್ಯಾಯಾಲಯ ತೀರ್ಪು ಕೊಟ್ಟಿರೋದು.
ಅಲ್ಲ, ಇನ್ನೂ ನ್ಯಾಯಾಲಯಗಳ ತೀರ್ಪು ಬಂದಿಲ್ವಲ್ಲ ಸರ್?
ಸರ್, ಈಗ ಡೇಟಾ ನೋಡಿದ್ರೆ ಶಿಗ್ಗಾಂವ್ ಮತ್ತೆ ಚನ್ನಪಟ್ಟಣಲ್ಲೂ
ನ್ಯಾಯಾಲಯಗಳ ತೀರ್ಪು ಇನ್ನೂ ಬಂದಿಲ್ವಲ್ಲ ಸರ್?
ಸಾಳೆ ಇವ್ರು ಕೇಳ್ತಾರ ತಳಪ್ಪ, ನೀನು ಕೇಳಲ್ಲ.
ಕ್ಯಾಂಡಿಡೇಟ್ಸ್ ಇಬ್ರು sir, Shiggaon, Channapatna candidates, BJP, JDS candidates 87,000 ತಗೊಂಡಿದ್ದಾರೆ. ಆಲ್ಮೋಸ್ಟ್ ಮೇಜರ್ ಕಮ್ಯುನಿಟಿ ಅವ್ರಿಗೆ ವೋಟ್ ಹಾಕ್ದಂಗಿದೆ. Is this another consolidation of AHINDA and minority?
ನಾನು I don't say major community Jai major community.
ನಿಮ್ ಕೈ ಬಲಪಡಿಸ್ತಾರ ಅಂತ ಸರ್ ಈಗ?
C, Congress ಸಿದ್ಧಾಂತಕ್ಕೆ, ಕಾಂಗ್ರೆಸ್ ಅಭಿವೃದ್ಧಿಗೆ ಎಲ್ಲ ಜಾತಿ ಧರ್ಮದ ಬಡವರು ಓಟ್ ಹಾಕಿದ್ದಾರೆ.
Is this Siddaramaiah win ಅಂತ, because AHINDA consolidation ಆಗಿದೆ ಒಂದ್ಸತಿ.
It is Congress party's win, it is not Siddaramaiah. ನಾನು ಒಬ್ಬನೇ ಕ್ರೆಡಿಟ್ ತಗೊಳಕ್ ಹೋಗಲ್ಲ. ಇದು Congress party's win, it is a Congress ಸರ್ಕಾರದ ಗೆಲುವು.
ಸರ್, ಈ ಮೂರು ಚುನಾವಣೆಗೆ ನೀವು ಕಾಂಗ್ರೆಸ್ ಗೆದ್ದಿದ್ರು ಕೂಡ ಸರ್ಕಾರ ಹಣದ ಮೂಟೆಯನ್ನು ತೆಗೆದುಕೊಂಡು ಬಂದು ಚುನಾವಣೆ ಮಾಡಿದೆ ಅಂತ ಹೇಳಿ ಬೊಮ್ಮಾಯಿಯವರು ಆರೋಪ ಮಾಡಿದ್ದಾರೆ.
ಯಾರು?
ಈ ಉಪಚುನಾವಣೆಯಲ್ಲಿ ಹಣದ ಹೊಳೆಯೇ ಹರಿದಿದೆ, ಹಣ ಗೆದ್ದಿದೆ ಅಂತ ಆರೋಪ ಮಾಡಿದ್ದಾರೆ.
ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಎಲೆಕ್ಷನ್ ಕಮಿಷನ್ ಯಾರ ಅಧೀನದಲ್ಲಿರೋದು ಅಂದ್ರೆ ಎಲೆಕ್ಷನ್ ಕಮಿಷನ್ ಸರಿ ಇಲ್ಲ ಅಂತಲ ಅವ್ರ ಅರ್ಥ. ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ ಗೆದ್ರಲ್ಲಿ ಹೆಂಗ್ ಗೆದ್ದಿದ್ರು ಅವರು? ನಾನು ಅವೆಲ್ಲ ಹೇಳಕ್ ಹೋಗಲ್ಲ, ಹೇಳಬಾರದು, ಹೇಳಲ್ಲ. ಮಹಾರಾಷ್ಟ್ರದಲ್ಲಿ 149ಕ್ಕೆ 125 ಸೀಟ್ ಗೆದ್ಬಿಟ್ರಲ್ಲ ಬಿಜೆಪಿಯವರು, ಹೆಂಗ್ ಗೆದ್ರು? ಹೇಳಪ್ಪ ನೀನೆ. 149 ಕೊಟ್ಟಿದ್ದು ತಗೊಂಡಿದ್ದದು ಅವರು, 125 ಗೆದ್ದಿದ್ದಾರೆ.
110ರಲ್ಲಿ
ಇನ್ನು 24 ಸೀಟ್ನಲ್ಲಿ ಮಾತ್ರ ಸೋತಿದ್ದಾರೆ. ಎಷ್ಟು ಪರ್ಸೆಂಟ್ ಆಯ್ತಾಯ್ತು?
80+.
ಮತ್ತೆ ಹೆಂಗ್ ಗೆದ್ಬಿಟ್ರು? ಬಸವರಾಜ ಬೊಮ್ಮಾಯಿ ಸೋತ್ಬಿಟ್ಟು ಮುಖ್ಯಮಂತ್ರಿ ಆಗಿದ್ದವರು, ಮಾಜಿ ಮುಖ್ಯಮಂತ್ರಿ ಆಗಿದ್ದವರು, ಅವ್ರ ಮಗ ಸೋತ್ಬಿಟ್ಟಿದ್ದಾನೆ. ಈಗ ಸೋತ್ಬಿಟ್ಟು ದುಡ್ಡು ಖರ್ಚು ಮಾಡಿಬಿಟ್ರು ಕಾಂಗ್ರೆಸ್ನವರು, ಅದರಿಂದ ಗೆದ್ಬಿಟ್ರು ಅಂತಂದ್ರೆ ಅದು ನಂಬ್ಕೊಳ್ಳೋದ ಜನ? ಜನ ಬುದ್ಧಿವಂತರಿದ್ದಾರೆ. ಜನರನ್ನ, ಮತದಾರರನ್ನ ದಡ್ಡರು ಮಾಡೋಕ್ಕಾಗಲ್ಲ ನಾವು.
ಸರ್, ಈ ಫಲಿತಾಂಶ ಬಿಜೆಪಿ ಜೆಡಿಎಸ್ ಮೈತ್ರಿನ ಜನರು ತಿರಸ್ಕರಿಸಿದ್ದಾರೆ ಅಂತ ಏನಾದ್ರು?